ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಆತ್ಮೀಯ ಕಸ್ಟಮರ್ ಒಬ್ಬರಿಗೆ ಮೊನ್ನೆ 4ನೇ ತಾರೀಕು ಅಮಾವಾಸ್ಯೆಯ ಹಿಂದಿನ ದಿನ ಎಲೆಕ್ಟ್ರಿಕಲ್ ಶಾಕ್ ಹೊಡೆದು 2 ದಿನ ಪ್ರಜ್ಞೆ ಇಲ್ಲದಂತೆ ಇವರಿದ್ದರು. ಯಾಕೆ ಈ ರೀತಿ ಆಯಿತು ಅನ್ನೋ ವಿಚಾರವನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಇವರ ಜನ್ಮ ದಿನಾಂಕ 21/7/97, ಸೋಮವಾರ, ಶ್ರವಣ ನಕ್ಷತ್ರ, 7:10 ಜನನ, ಮಕರ ರಾಶಿ, ಕಟಕ ಲಗ್ನ. ಲಗ್ನದಲ್ಲಿ ರವಿ ಬುಧ ಸ್ಥಿತರಾಗಿದ್ದಾರೆ. ಶುಕ್ರ ರಾಹು ಸಿಂಹ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಕುಜ ಕನ್ಯಾ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಮಾಂದಿ ವೃಶ್ಚಿಕ ರಾಶಿಯಲ್ಲಿ, ಚಂದ್ರ ಗುರು ಮಕರ ರಾಶಿಯಲ್ಲಿ, ಕೇತು ಕುಂಭ ರಾಶಿಯಲ್ಲಿ, ಶನಿ ಭಗವಾನರು ಮೀನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಈ ಜಾತಕರಿಗೆ ಎಲೆಕ್ಟ್ರಿಕಲ್ ಶಾಕ್ ಹೊಡೆಯೋದಕ್ಕೆ ಅಂತಂದರೆ ಇವರು ತೋಟದಲ್ಲಿ ತೆಂಗಿನಕಾಯನ್ನು ಕೀಳಲಿಕ್ಕೆ ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ರೋಟಿ ತೆಗೆದುಕೊಂಡಾಗ ರೋಟಿ ತಾಗಿ ಸ್ವಲ್ಪ ಮಳೆಯ ಕ್ಲೈಮೇಟ್ ಇದ್ದದ್ರಿಂದ ಶಾಕ್ ಹೊಡೆದು ಅನ್ಕಾನ್ಸಿಯಸ್ ಆಗಿ 2 ದಿನ ಇವರು ಇರಬೇಕಾಗಿ ಬಂತು. ಈ ಜಾತಕದ ಪ್ರಕಾರ ಇವರಿಗೆ ರಾಹು ದಶೆ ರವಿ ಭುಕ್ತಿ ನಡೀತಾ ಇದೆ. ರಾಹು ಸಿಂಹ ರಾಶಿಯಲ್ಲಿ ಶತ್ರುಸ್ಥಾನದಲ್ಲಿದ್ದಾನೆ. ರವಿ ತನ್ನ ಲಗ್ನದಲ್ಲಿ ಕಟಕ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಗೋಚಾರ ರೀತಿಯಲ್ಲಿ ರಾಹು ಶನಿ ಭಗವಾನರೊಟ್ಟಿಗೆ ಮೀನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಈಗ ಕೇತು ಕುಜನೊಟ್ಟಿಗೆ ಕನ್ಯಾ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಈ ಜಾತಕರು ಉಳ್ಕೊಂಡಿರೋದೇ ಹೆಚ್ಚು ಅಂತ ಹೇಳಿದರೂ ತಪ್ಪೇನಿಲ್ಲ. ಇಲ್ಲಿ ಇವರು ಉಳ್ಕೊಳ್ಳಿದ್ದಕ್ಕೆ ಕಾರಣ ಮಕರ ರಾಶಿ ಇವ್ರದ್ದು ಗುರು 5ನೇ ಮನೆಯಲ್ಲಿ ವೃಷಭ ರಾಶಿಯಲ್ಲಿ ಗುರುವಿನ ವೀಕ್ಷಣೆ ಇದ್ದುದರಿಂದ ಅನಂತರ 2 ದಿನ ಆದಮೇಲೆ ಚೇತರಿಕೆ ಆಗಿದ್ದಾರೆ. ಇಲ್ಲಿ ರಾಹು ಸಿಂಹರಾಶಿಯಲ್ಲಿ ಶತ್ರು ಸ್ಥಾನದಲ್ಲಿದ್ದಾಗ ಅದಕ್ಕೆ ಸಂಬಂಧಪಟ್ಟಂಥ ಯಾವುದೇ ಪರಿಹಾರಗಳನ್ನು ಇವರು ಮಾಡಿಕೊಂಡಿಲ್ಲ. ಅಂದರೆ ನಾಗನ ಸಾನ್ನಿಧ್ಯದಲ್ಲಿ ಪೂಜೆ ಕೊಡಬೇಕಿತ್ತು, ಇಲ್ಲ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿಸ್ಬೇಕಿತ್ತು, ಯಾವುದನ್ನು ಮಾಡಿಸ್ಲಿಕ್ಕೆ ಹೋಗಿಲ್ಲ. ಅಂದರೆ ಅದರ ಪರಿವೇ ಯಾವುದೂ ಇಲ್ಲ. ಇನ್ನೂ ಒಂದು ವಿಚಾರವನ್ನು ಹೇಳಬೇಕು ಅಂತಂದರೆ, ಏಳುವರೆ ಶನಿ ನಡೀತಾ ಇದೆ. ಈ ಶನಿ ದೋಷಕ್ಕೂ ಸಂಬಂಧಪಟ್ಟಂಥ ಯಾವುದೇ ಪರಿಹಾರಗಳನ್ನು ಈ ಜಾತಕರು ಮಾಡಿಕೊಂಡಿಲ್ಲ. ಹಾಗೆ ಗೋಚಾರ ರೀತಿಯಲ್ಲಿ ನೋಡೋದ್ರಿಂದ ನಾಗದೋಷ ಇಲ್ಲಿಯೂ ಸಹ ಗೋಚಾರ ರೀತಿಯಲ್ಲೂ ಇರೋದು ಈ ಜಾತಕದಲ್ಲಿ ಕಂಡುಬರ್ತದೆ. ಇನ್ನು ರವಿ ಭುಕ್ತಿ, ರವಿ ಸಿಂಹರಾಶಿಗೆ ವ್ಯಯಸ್ಥಾನದಲ್ಲಿರ್ತಕ್ಕಂಥದ್ದು, ಅಂದರೆ ಎರಡನೇ ಅಧಿಪತಿಯಾಗಿ ಲಗ್ನದಲ್ಲೇ ಇದ್ದು ಗೋಚಾರ ರೀತಿಯಿಂದ ಲಗ್ನಕ್ಕೆ ಅಷ್ಟಮದಲ್ಲಿ ಶನಿ ಭಗವಾನ್ರು ಇರ್ತಕ್ಕಂಥದ್ದು. ಈ ವೈಪರೀತ್ಯದಿಂದ ಕುಜ ಬೆಂಕಿ ಗ್ರಹ ಆಗಿರೋದ್ರಿಂದ ರಾಹು ದಶೆಯಲ್ಲಿ ಯಾಮಾರಿಸಿ ಈ ಅನ್ಎಕ್ಸ್ಪೆಕ್ಟೆಡ್ ಅನಾಹುತ ಆಗಿದೆ. ನಾನು ಇವ್ರಿಗೆ ಜಾತಕವನ್ನು ಮಾಡಿಕೊಟ್ಟಿದ್ದೆ. ಆ ಜಾತಕದಲ್ಲೂ ಈ ಸಂದರ್ಭದಲ್ಲಿ ಲೋಹ ಅಥವಾ ಬೆಂಕಿಯಿಂದ ಅಪಾಯ ಇದೆ ಅಂತಕ್ಕಂಥದ್ದಾಗಿ ಆ ಜಾತಕದಲ್ಲೂ ಮೆನ್ಷನ್ ಆಗಿತ್ತು. ಇವರು ಆ ಜಾತಕವನ್ನು ಸಹ ನೋಡಿಕೊಂಡಿಲ್ಲ. ಮೊನ್ನೆ ಈ ಇನ್ಸಿಡೆಂಟ್ ಆದಮೇಲೆ ಇವರ ಮನೆಯವರು ನನಗೆ ಫೋನ್ ಕರೆ ಮಾಡಿ ಮನೆಗೆ ಕರೆಸ್ಕೊಂಡಿದ್ರು. ಜಾತಕ ವಿಶ್ಲೇಷಣೆಯನ್ನು ಮಾಡುವಾಗ ಆ ರವಿ ದಶೆ ರಾಹು ಭುಕ್ತಿಯಲ್ಲಿ ಎರಡೂ ಸಹ ಶತ್ರುಗ್ರಹಗಳು. ರಾಹು ರವಿ ಒಂದಿಗೆ ಸೇರಿದಾಗ ಪಾಪಗ್ರಹ ಆಗೋದ್ರಿಂದ, ಶತ್ರುಗ್ರಹ ಆಗೋದ್ರಿಂದ ಈ ಇನ್ಸಿಡೆಂಟು ನಡೀಲಿಕ್ಕೆ ಕಾರಣ ಆಯಿತು. ಇವರ ಜಾತಕವನ್ನು ವಿಮರ್ಶೆ ಮಾಡಿ ಏಳುವರೆ ಶನಿ ದೋಷಕ್ಕೆ ಸೂಕ್ತ ಪರಿಹಾರಗಳನ್ನು ಮಾಡಿಕೊಳ್ಳಿಕ್ಕೆ ಸಲಹೆಯನ್ನು ತಿಳಿಸಿದ್ದೇನೆ. ಹಾಗೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸ್ಲಿಕ್ಕೂ ಸಹ ಸಲಹೆಯನ್ನು ಕೊಟ್ಟಿದ್ದೇನೆ. ಹಾಗೆ ವಿಶೇಷವಾಗಿ ರಾಹುದಶೆ ಕಳೆಯುವವರೆಗೂ ಆಗಾಗ್ಗೆ ದೇವಿ ದೇವಸ್ಥಾನಗಳಲ್ಲಿ ಪೂಜೆ ಕೊಡಲಿಕ್ಕೂ ಇವರಿಗೆ ಮಾರ್ಗದರ್ಶನವನ್ನು ತಿಳಿಸಿರ್ತೇನೆ. ಇಲ್ಲಿ ವಿಶೇಷವಾಗಿ ಈ ಜಾತಕರಿಗೆ ಕುಜನಿಗೆ ರಾಹು ವೀಕ್ಷಣೆ ಇದ್ದದ್ರಿಂದ, ಅಂದರೆ ಕನ್ಯಾ ರಾಶಿಯಲ್ಲಿ ಕುಜ ಇದ್ದು ರಾಹು ಗೋಚರ ಫಲದಲ್ಲಿ ಮೀನ ರಾಶಿಯಲ್ಲಿರೋದ್ರಿಂದ ರಾಹು ಮತ್ತು ಕುಜರ ವೈಪರೀತ್ಯದಿಂದ ಇವರಿಗೆ ಎಲೆಕ್ಟ್ರಿಕಲ್ ಶಾಕ್ ಆಗಿ 2 ದಿನ ಅರೆ ಪ್ರಜ್ಞಾವಸ್ಥೆಯಲ್ಲಿ ಪ್ರಜ್ಞೆ ಇಲ್ಲದಂತೆ ಇದ್ದರು. ಈ ಜಾತಕರಿಗೆ ಮತ್ತು ಮನೆಯವರಿಗೆ ಸೂಕ್ತ ಸಲಹೆ ಮಾರ್ಗದರ್ಶನವನ್ನು ಸಲಹೆಯನ್ನು ತಿಳಿಸಿರ್ತೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.